ರಮೇಶ, ಎಂತ ಬದುಕಾತಲ್ಲೋ ನಿಮ್ಮವ್ವ ಹೋದ್ನಂತೆ. ಅಯ್ಯೋ ಶಿವನೇ, ಅಯ್ಯೋ ಶಿವ.
ಗೌಡ್ರು ಬಂದ್ರು.
ಗೌಡ್ರು ಬನ್ನಿ ಗೌಡ್ರೆ.
ಏನಾಗಿತ್ತ ಪರಮೇಶ?
ಹುಷಾರಿದ್ದಿಲ್ಲ ಗೌಡ್ರೆ, ತೋರಿಸಿದೆ ಆಸ್ಪತ್ರೆಗೆಲ್ಲ ತೋರಿಸಿದೆ, ಎಲ್ಲ ಇದು ಮಾಡಿದೆ, ಹಿಂಗೆ ಹೋಗ್ಬಿಟ್ಲು.
ಏನು ಹಾಸ್ಪಿಟ್ಲಾಗ ಆಗಲ್ಲ ಅಂದ್ರ?
ಆಗಲ್ಲ ಅಂದ್ರೆ ಗೌಡ್ರೆ.
ಇರಲಿ, ಧೈರ್ಯವಾಗಿರು. ನಿಮ್ಮವ್ವ ಬರೀ ನಿನಗೆ ಅವ್ವ, ನಿನಗೆ ಮಾತ್ರ ಅವ್ವಾಗಿರ್ಲಿಲ್ಲ, ಇಡೀ ಊರಿಗೆಲ್ಲ ನಮಗೂ ಎಲ್ಲರಿಗೂ ತಾಯಿಯಾಗಿದ್ಲು. ಏನಪ್ಪ, ಧೈರ್ಯವಾಗಿರು, ಏನಾಗಲ್ಲ. ನಮಗೂ ಅವನ್ ಕಳ್ಕಂದ್ರೆ ನೋವು ಆಕೈತಿ. ಧೈರ್ಯವಾಗಿರು. ಹಾ.
ಹ್ಞೂ, ಆಯ್ತು ಗೌಡ್ರೆ.
ಆಯ್ತು. ಕೂತ್.
ನೀವ್ ಹಿಂಗೆ ವ್ಯವಸಾಯ ಮಾಡ್ಕೊಂಡು ಕೆಲ್ಸ ಮಾಡ್ಕೊಂಡು ನೀವ್ ಹಿಂಗೆ ಇದ್ರೆ ಹೆಂಗ್ರಿ?
ಮತ್ ಏನ್ ಮಾಡತ್ತಿ ನನಗ?
ನಿಮ್ ಅಣ್ಣನ್ ನೋಡಿ ಕೆಲ್ಸ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡು ಗೌಡ್ರಾಗಿದಾರೆ. ನೀವು ಗೌಡ್ರಾಗ್ಬಾರ್ದಾ?
ಆಯ್ತು ನಮ್ಮಣ್ಣ.
ಆನೆ ಹಾಕ್ತೀನಲ್ವಾ?
ಆಗ್ಲಿ, ನಿನ್ನ ಆಸೆ ತೀರ್ಸುನತ್ತ. ನಮ್ಮಣ್ಣ ಹೊರಗ್ ಹೋಗಾರ ಬರ್ಲಿ, ಬಂದಾಗ ಅವ್ರ ಜೊತೆ ಮಾತಾಡ್ತೀನಿ. ಆಯ್ತು, ನಾ ಜೋಳ ಸ್ವಲ್ಪ ಜೋಳ ತುಂಬಬೇಕು, ಟೈಮ್ ಬೇರೆ ಹೊತ್ತಾಯ್ತು. ಹೋಗು, ಮನೆಗೆ ಹೋಗಿ ಅಡಿಗೆ ಅದು ಮಾಡೋ ಹೋಗು. ಬರ್ತೀನಿ, ಅಣ್ಣ ಬರ್ತಾರ, ಹೋಗು ಬೇಗ.
ನೀವು ಬಂದ ತಕ್ಷಣ ಕೇಳ್ಬೇಕು, ಗೌಡ್ರ ಆಗ್ಬೇಕು ನೀವು, ಓಕೆನಾ?
ನಾನ್ ಕೇಳ್ತೀನಿ ಹೋಗು.
ನನ್ ರಾಣಿ ಆಗ್ಬೇಕು.
ಆಯ್ತು, ನಮ್ಮ ಅಣ್ಣ ಹತ್ರ. ಆಯ್ತು, ನಮ್ಮ ಅಣ್ಣ ಹತ್ರ ಕೇಳ್ತೀನಿ. ಹಾ ಹಾ, ಕೇಳ್ತೀನಿ ಹೋಗು, ಕೇಳ್ತೀನಿ ಹೋಗು.
ಕೇಳ್ತೀರಾ ಅಲ್ವಾ?
ಓ, ಅಣ್ಣ ಬಂದ್ರು. ಅಣ್ಣ ಈಗ ಬಂದ್ರ ಅಣ್ಣ? ಬನ್ನಿ
ಏನಪ್ಪ ಕೆಲಸ?
ಅಣ್ಣ. ಎಲ್ಲ ಜೋಳ ಎಲ್ಲ ತುಂಬುತ್ತಿದ್ದೀನಿ, ಎಲ್ಲ ಮೂಟೆ ಎಲ್ಲ ಹಾಕಿದ್ದೀನಿ ಅಣ್ಣ. ಬನ್ನಿ ಅಣ್ಣ, ಕುತ್ಕೊಳ್ಳಿ.
ಎಲ್ಲ ಜೋಳ ದುಂಡು ಮಾಡಿದೆ?
ಹ್ಞೂ, ದೊಡ್ಡ ಮಾಡೀನಿ ಅಣ್ಣ.
ಎಲ್ಲ ಚೀಲ ತುಂಬಬೇಕಿದೆ.
ಹಾ, ತುಂಬಾಕಿನ ಅಣ್ಣ, ಇನ್ನೊಂದ್ ಸ್ವಲ್ಪ ಐತ್, ತುಂಬ್ತೀನಿ ಅಣ್ಣ. ಹ್ಮ್,
ಗೋಡಂಬಿಗೆ ಹಾಕ್ಬೇಕಿತ್ತು.
ಈಗ ಹಾಕ್ತೀನಿ ಅಣ್ಣ.
ಆಯ್ತು ಆಯ್ತು.
ಅಣ್ಣ
ಹಾಂ ಹೇಳಪ್ಪ.
ಅಣ್ಣ, ನಾನು ಗೌಡ್ಕಿ ಮಾಡ್ಬೇಕಂತ ಮಾಡ್ಲತ್ತೀನಿ ಅಣ್ಣ.
ಗೋಡ್ಕೆ ಮಾಡತಕ್ಕಂಥದ್ಯಾ? ಏ ಮಾಡು, ನನಗೆ ಖುಷಿ ಅಲ್ಲ, ಮಾಡು.
ಹ್ಮ್,
ಯಾರು ಬೇಡ ಅಂದ್ರು ಮಾಡು ಮಾಡು. ನಾನು ಬೇಡ ಅಂತ ಹೇಳ್ತಿದ್ದೀನ? ಯಾವಾಗಿನಿಂದ ಮಾಡ್ತೀಯ? ಇವತ್ತಿನಿಂದ ಮಾಡ್ತೀಯಾ?
ಇಲ್ಲ ಅಣ್ಣ, ನಾಳೆ ಮಾಡ್ತೀನಿ ಅಣ್ಣ.
ನೋಡಪ್ಪ, ಎಲ್ಲ ಕೆಲಸನೂ ಕಷ್ಟನೇ. ನಿನಗೆ ಅನಿಸ್ತಾ ಇರ್ಬೋದು ಅಣ್ಣ ಬಿಳಿ ಪಂಜೆ ಇಸ್ತ್ರಿ ಅಂಗಿ ಹಾಕ್ಯಂದು ಗೋಡ್ಕೆ ಮಾಡ್ತಾನಂತ. ಅದಕ್ಕೂ ಅದರದ್ದೇ ಆದ ಒಂದು ಶ್ರಮ ಐತಿ. ಒಕ್ಕಲ್ತನ ಮಾಡೋದು ತುಂಬ ಈಜಿನೇ. ಆದರೂ ನೀನು ಗೋಡ್ಕೆ ಮಾಡ್ತೀನಿ ಅಂತಂದರೆ ಖಂಡಿತ ಮಾಡು. ನಾಳೆಯಿಂದ ನೀನು ಗೋಡ್ಕೆ ಮಾಡು. ವ್ಯವಸಾಯ ಜವಾಬ್ದಾರಿನೆಲ್ಲ ನಾನು ನೋಡ್ಕೊಂತೀನಿ. ನೀನು ನಾಳೆಯಿಂದನೇ ಮಾಡು ಏನಪ್ಪ.
ಸರಿ ಅಣ್ಣ, ಆಯ್ತು ಅಣ್ಣ.
ಯಾವುದೇ ಕಾರಣಕ್ಕೂ ನಾನು ಇಲ್ಲ ಅಂತ ಹೇಳಲ್ಲ.
ಆಯ್ತು ಅಣ್ಣ.
ನಾಳೆಯಿಂದ ಮಾಡು.
ಅಣ್ಣ
ನಾನೇನು ಹೊಲದ್ದೇನು ಕೆಲಸ ಐತೆ ನನಗೆ ತಿಳಿಸ್ಕೊಡು. ನಾನು ಹೊಲದ್ದೆಲ್ಲ ನಾನು ಜವಾಬ್ದಾರಿ ತಗೊಂಡು ಮಾಡ್ತೀನಿ.
ಆಯ್ತು ಅಣ್ಣ.
ಆಯ್ತು.
ಹ್ಞೂ ಅಣ್ಣ.
ನಮ್ಮನ್ನೆಲ್ಲಾ ಬಿಟ್ಟು ಹೋಗ್ಬಿಟ್ರಲ್ರಿ, ಅಯ್ಯೋ.
ಗೌಡ್ರು ಬಂದ್ರು.
ಗೌಡ್ರು ಬಂದ್ರು ನೋಡ್ರಿ. ಅವ್ರು ಬಂದಾಗೆಲ್ಲ ಮೇಲಕ್ ಬಾ ಮೇಲಕ್ ಬಾ ಅಂತ ಕರಿತಿದ್ರಿ, ಇವಾಗ ಬಂದ್ ಮೇಲಕ್ ಕರ್ಕೊಂಡ್ ಹೋಗ್ಬಾರ್ದಾ? ಎದ್ದೋಳ್ರಿ ಮ್ಯಾಕೆ. ಗೌಡ್ರು ಬಂದಾಗೆಲ್ಲ ಮೇಲಕ್ ಬಾ ಮೇಲಕ್ ಬಾ ಅಂತಿದ್ದೆ, ಇವಾಗ ಕರ್ಕೊಳ್ರಿ ಮ್ಯಾಕೆ. ಅಯ್ಯೋ.
ಹೋದ್ಯಾ? ಹೋಗ್ಬಿಟ್ಟಲ್ಲೇ ನಾನು ಒಬ್ನ ಒಬ್ಬಂಟಿ ಮಾಡಿ.
ಏ, ಗೌಡ್ರು ಬರ್ತಾ ಇದಾರೆ. ಗೌಡ್ರು ಗೌಡ್ರು ಬರ್ತಾ ಇದಾರೆ.
ಗೌಡ್ರು ಬಂದ್ರ? ಸಣ್ಣ ಗೌಡ್ರು ಬಂದ್ರ.
ಏನಾಗಿತ್ತಪ್ಪ?
ಏನಂತ ಹೇಳನ್ರಿ ಗೌಡ್ರ, ಸುಮ್ ಸುಮ್ನೆ ಇದ್ಕಿದ್ದಂಗೆ ಯಾಕೆ ಇದಾಗ್ಬಿಟ್ಟದ್ರಿ ಗೌಡ್ರ. ನನ್ನ ಮಕ್ಕಳು ಮತ್ತು ನನ್ನ ಅನಾಥನಾಗಿ ಮಾಡಿ ಹೋಗ್ಬಿಟ್ರಿ ಗೌಡ್ರ.
ನೋಡಪ್ಪ ಹುಚ್ಚ, ಜೀವನ ಅನ್ನೋದು ಯಾವ್ದು ಶಾಶ್ವತ ಅಲ್ಲ. ಇವತ್ತು ಅವ್ರು ಹೋಗ್ಯಾರ, ನಾಳೆ ಎಲ್ಲಾರು ಹೋಗ್ಬೇಕು, ಒಂದಿಲ್ಲ ಒಂದಿನ ಹೋಗವ್ರೆ. ನೋಡು, ನಿನ್ ಹೆಂಡತಿ ನಿನಗಟ್ಟೆ ಹೆಂಡತಿ ಆಗಿದ್ದಿಲ್ಲ, ಇಡೀ ಊರಿಗೆಲ್ಲ ಹೆಂಡತಿ ಆಗಿದ್ಲು. ಅಷ್ಟೇ ಯಾಕಪ್ಪ, ನನಗೂ ಹೆಂಡತಿ ಆಗಿದ್ಲು.
ಏ, ಏನ್ ಮಾತಾಡ್ತೀರಿ ಗೌಡ್ರ ನೀವು? ಏನ್ ಮಾತಾಡ್ತೀರಿ ನೀವು?
ಏನ್ ಮಾತಾಡ? ಅಣ್ಣ.
ಏ ತಮ್ಮ, ಯಾಕೆ ಏನಾತ? ಏನಿದೆಲ್ಲ ಏನಿದೆ ಹಿಂಗೆ? ಏನ್ ಹಿಂಗ್ ಮಾಡ್ಕೊಂಬಂದಿದ್ದಿ?
ಅಣ್ಣ, ನಾವು ಯಾವ ಗೌಡ್ಕಿನೂ ಬೇಡ, ಏನೂ ಬೇಡ ಅಣ್ಣ.
ಅಲ್ಲ, ಯಾಕೆ ಏನಿದೆ, ಏನಾಗಿತ್ತು?
ಹೊಲ್ದಾಗ ಒಕ್ಕಲ್ತನ ಮಾಡ್ಕೊಂಡು ಇದ್ಬಿಡ್ತೀನಿ ಅಣ್ಣ.
ಅಲ್ಲಪ್ಪ, ಯಾರು ನಿನಗೆ ಏನ್ ಈ ತರ ಆಗೈತಲ್ಲ, ಯಾಕೆ ಅಂಗಿ ಎಲ್ಲ ಬನ್ನಿನೆಲ್ಲ ಹರ್ಕೊಂಡಿದಿ?
ಅಣ್ಣ, ಅವತ್ತ ನೀವು ಒಬ್ರು ತಾಯಿ ಸತ್ತಿದ್ರು ಗೊತ್ತಾ ಅಣ್ಣ?
ಹೌದು.
ನೀವು ಬಾ ತಮ್ಮ ನಿನಗೂ ಅಂತ ಹೇಳಿ ಕರ್ಕೊಂಡು ಹೋಗಿದ್ರಿ. ನೀವು ತಾಯಿ ಸತ್ತಾಗ ಏನ್ ಹೇಳಿದ್ರಿ ಅಣ್ಣ? ಎಲ್ಲಾರು ತಾಯಿನೂ ಒಂದೇ, ನೀನು ತಾಯಿ ಆಗಿರ್ಲಿಲ್ಲ, ನಮಗೆಲ್ಲರಿಗೂ ತಾಯಿ ಆಗಿದ್ಲು, ಅದು ಅಲ್ಲದೆ ನನಗೂ ತಾಯಿ ಆಗಿದ್ಲು ಅಂತ ನೀವು ಹೇಳಿದ್ರಿ ಇಲ್ಲಣ್ಣ?
ಹಾ ಹೌದಪ್ಪ, ಹೇಳಿದ್ವಿ. ಯಾಕೆ ಈಗ ಏನಾತ್ ಈಗ?
ಒಬ್ರು ಹೆಣ್ತಿ ಸತ್ತಿದ್ರಣ್ಣ, ನಾನು ಹೋಗಿದ್ದೆ.
ಹಾ.
ಮತ್ ಗೌಡಿಕೆ ಅಂದಾಗ ಕರೆದ್ರು ಹೋದೆ ಅಣ್ಣ. ನಿನ್ನ ಹೆಂಡತಿ ನಿನಗಟ್ಟೆ ಹೆಂಡತಿ ಆಗಿದ್ದಿಲ್ಲಪ್ಪ, ಊರಿಗೆಲ್ಲ ಹೆಂಡತಿ ಆಗಿದ್ರು, ಅಟ್ಟೆ ಅಲ್ಲ ನನಗೂ ಹೆಂಡತಿ ಆಗಿದ್ಲ ತಂದೆ ಅಣ್ಣ. ಒಡಿ ಒಡಿ ಹೊಡೆದ್ರು ಅಣ್ಣ. ನೋಡೋಣ.
ಅಲ್ಲಪ್ಪ ದಡ್ಡ, ಯಾವ್ದಕ್ಕೆ ಏನ್ ಹೇಳ್ಬೇಕು ಅನ್ನೋದು ಗೊತ್ತಿಲ್ಲಲ್ಲಪ್ಪ ದಡ್ಡ.
ಬೇಡಣ್ಣ, ನನಗೆ ಈ ಗೌಡ್ಕಿನೂ ಬೇಡ, ನಾನು ಹೊಲ್ದಾಗ ವ್ಯವಸಾಯ ಮಾಡ್ಕೊಂಡು ಇದ್ದು ಬಿಡ್ತೀನಿ ಅಣ್ಣ.
ಆಯ್ತಪ್ಪ, ನೀನ್ ಯಾವ ತರ ಇಷ್ಟಪಡ್ತೀಯ ಆ ತರ ಮಾಡು.
ಹ್ಞೂ ಅಣ್ಣ. ಆಯ್ತಣ್ಣ.
ಆಯ್ತಾ?
ಹ್ಞೂ.
ಅಯ್ಯೋ, ಆರೋಗ್ಯ ಚೆನ್ನಾಗ್ ನೋಡ್ಕೊ.
ಹ್ಞೂ ಅಣ್ಣ, ಆಯ್ತಣ್ಣ.
ಮನೆಗೆ ಹೋಗು, ಸ್ನಾನ ಮಾಡಿ ಬೇರೆ.
ಹ್ಞೂ ಅಣ್ಣ. ಹ್ಞೂ ಅಣ್ಣ. ಹ್ಞೂ ಅಣ್ಣ. ಹ್ಞೂ.
ಏನ್ರಿ, ಯಾರ್ ಹಿಂಗ್ ಮಾಡಿದ್ರು?
ಅಯ್ಯೋ, ನಿನ್ನ ಮಾತು ಕಟ್ಕೊಂಡು ಗೌಡಿಕೆ ಮಾಡಕ್ ಹೋಗಿ ವ್ಯವಸ್ಥೆ ಆಯ್ತು.
ಏನಾಯ್ತು ನಿಮ್ಗೆ? ಕೂತ್ಕೊಳ್ಳಿ ಕೂತ್ಕೊಳ್ಳಿ ಹೋಗಿ.
ಏನ್ ಕೂತ್ಕೊಳ್ಳೋದು, ಏನ್ ಗೌಡಿಕೆ ಮಾಡೋದು, ಥೂ, ಸಾಕಾಗಿ ಸಾಕಾಗಿ ಹೋಯ್ತು.
ಬುದ್ಧಿ ಇಲ್ವಾ ನಿಮ್ಗೆ?
ಸ್ನೇಹಿತರೆ, ನಾನು ನಮ್ಮ ಅಣ್ಣ ಗೌಡಿಕೆ ಮಾಡ್ತಿದ್ದ, ನಾನು ಗೌಡಿಕೆ ಮಾಡಕ್ ಹೋಗಿ ಈ ಕೆಲಸ ಆಯ್ತು. ಯಾರು ಯಾವ ಕೆಲಸ ಮಾಡಿದ್ರೆ ಯೋಗ್ಯನೋ ಅದೇ ಕೆಲಸ ಮಾಡಬೇಕು. ನೋಡಿ ಸ್ನೇಹಿತರೆ, ಡಾಕ್ಟರ್ ಮಾಡೋರು ಡಾಕ್ಟ್ರು, ಇಂಜಿನಿಯರ್ ಮಾಡೋರು ಇಂಜಿನಿಯರು, ಡ್ರೈವರು ಡ್ರೈವರು, ಕಂಡಕ್ಟರ್ ಕಂಡಕ್ಟರ್ ಕೆಲಸ ಇದೇ ಮಾಡಿದ್ರೆ ಚಂದ. ನಾವೇನೋ ಮಾಡ್ಲಕ್ ಹೋದ್ರೆ ನನಗಾಯ್ತಲ್ಲ ಪರಿಸ್ಥಿತಿ, ಅದೇ ಪರಿಸ್ಥಿತಿ ಆಗುತ್ತೆ. ಧನ್ಯವಾದಗಳು, ನಮಸ್ಕಾರ. ಇನ್ನೂ ಇಂಥ ಹೆಚ್ಚಿನ ವಿಡಿಯೋಗಳನ್ನು ನೋಡ್ತಾ ಇರಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳುತ್ತಾ ಧನ್ಯವಾದಗಳು ಮತ್ತೊಮ್ಮೆ.
ಯಾವಾಗ್ಲೂ ಇವ್ರು ಇದ್ದಿದ್ದೆ.
ನಮಸ್ಕಾರ.